ಗೈಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೊ ಎಲ್ಲರಿಗೂ ನೇಮ್ಸ್ ಬರೆಯಕ್ಕೆ ಹೇಳಿದ್ದೀವಿ. ಸೊ ನೋಡಿ, ಎಲ್ಲ ಈ ಥರ ಔಟ್ಪುಟ್ ಬಂದಿದೆ.
Welcome back to my YouTube channel.
Guys, very good morning. So ಇವತ್ತು ತರ್ಟೀನ್ತ್ ಸ್ಯಾಟರ್ಡೆ. ಸೊ ನೈಟೆಲ್ಲ ಇಲ್ಲೇ ಸ್ಟೇ ಆಗಿ ಎಲ್ಲ ಇಲ್ಲೇ ಮಲ್ಕೊಂಡು, ಸೊ ಆಲ್ರೆಡಿ ಸೊ ಅನ್ನದಾನ ಪ್ರಸಾದಕ್ಕೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ ಪ್ರಿಪ್ರೇಷನ್ಸು. ಸೊ ನೋಡಿ, ಎಲ್ಲರೂ ಆಲ್ರೆಡಿ ಇದು ವೆಸಲ್ಸ್ ಎಲ್ಲ ಕ್ಲೀನ್ ಮಾಡ್ತಾರೆ. ಆಲ್ರೆಡಿ ಪಾತ್ರೆ ಗೀತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಆಲ್ ಇಲ್ಲಿ ಭಟ್ರು ಬೇರೆ ರೆಡಿಯಾಗಿದ್ದಾರೆ. ಸೊ ತೋರಿಸ್ತೀನಿ ರೀ, ಭಟ್ರು ಎಲ್ಲ ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ ಇಲ್ಲಿ. ಸೊ ಇಲ್ಲಿ ರೀ ಇಲ್ಲಿ ಭಟ್ರೆಲ್ಲ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇನ್ನೇನು, ಹಾಂ ಏನಣ್ಣ? ಹಾಂ ಹಾಂ ಟೊಮೊಟೊ ಬಾತು ಇರಿ, ಅವ್ರ ಹತ್ರ ಇಸ್ಕೊಡ್ತೀನಿ. ಸೊ ಇನ್ನೇನು ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಇವಾಗ ಆಲ್ರೆಡಿ ಎಲ್ಲ ತರಕಾರಿಗಳೆಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದಾರೆ. ಸೊ ಅದೆಲ್ಲ ಆಗಿದ ತಕ್ಷಣ ಸೊ ಸ್ಟಾರ್ಟ್ ಮಾಡಿ ನೋಡಿ, ಸೊ ಸ್ಟಾರ್ಟ್ ಮಾಡಿ ಸೊ ಅನ್ನದಾನ ಪ್ರಸಾದನೂ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ಮಹಾಮಂಗಳಾರತಿ ಆದಮೇಲೆ ಅನ್ನದಾನ ಪ್ರಸಾದ ಸ್ಟಾರ್ಟ್ ಮಾಡೋದು. ಅದಾಗಿದ ತಕ್ಷಣ ರಂಗೋಲಿ ಕಾಂಪಿಟೇಷನ್ ರಂಗೋಲಿ ಕಾಂಪಿಟೇಷನ್ ಇರುತ್ತೆ. ಸೊ ನಾವು ನಿನ್ನೆ ನೈಟು ಯಾವ ಯಾವ ಥರ ನಿಮಗೆ ಸೆಲೆಬ್ರೇಟ್ ಮಾಡಿದ್ವಿ, ಅದಾದಮೇಲೆ ಯಾರ್ಯಾರಿಗೆ ಎಷ್ಟೆಷ್ಟು ಪ್ರೈ ಯಾವ ಯಾವ್ದು ಯಾವ್ದ್ಯಾವ್ದು ಪ್ರೈಸ್ ಕೊಟ್ವಿ. ಸೊ ಅದಾದಮೇಲೆ ನಾನು ಹೇಳಿದ್ನಲ್ಲ, ಸೊ ಚರಣ್ ಅಂತ ಇದ್ದಾನೆ, ಅವ್ರ ಡ್ಯಾಡಿ ಎಷ್ಟು ಅಮೌಂಟ್ ಎಲ್ಲ ಕೊಟ್ಟು ಎಲ್ಲಿ ಫುಲ್ ಎಂಜಾಯ್ ಮಾಡಿದ್ರಲ್ಲ ರೋಡಲ್ಲಿ, ಇಡೀ ಏರಿಯಾ ಏರಿಯಾನೇ ಎಂಜಾಯ್ ಮಾಡಿಬಿಡ್ತು. ಸೊ ಅದಕ್ಕೆ ಇವತ್ತು ಯಾವ್ಯಾವ ಥರ ಇರುತ್ತೆ ನಮ್ಮ ಗಣೇಶ ಸೆಲೆಬ್ರೇಷನ್ಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಹುಡುಗ ಆಲ್ರೆಡಿ ಕ್ಲೀನ್ ಮಾಡ್ತಾವನೆ. ಹ್ಞೂ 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 ಗಾಯ್ಸ್, ಹೆವಿ ಸೋಂಬೇರಿ ಗಾಯ್ಸ್ ಅವನು, ಹೆವಿ ಸೋಂಬೇರಿ. ಆದರೆ ಇವತ್ತೇನೋ ಗೊತ್ತಿಲ್ಲ, ದೇವರು ಹೊರ ಕೊಟ್ಬಿಟ್ಟಿರಬೇಕು, ಅದಕ್ಕೆ ತೊಳಿತಾ ಅವನೇ ನೋಡಿ.
ಯಾರು ಇವರು? ಇವ್ರು ಗೊತ್ತಿಲ್ವಾ? ಇವ್ರ ಬಿಟ್ಟಿಗೆಲ್ಲ ತುಂಬಾ ಫೇಮಸ್. ಬಿಟ್ಗ? ಹ್ಮ್.
ಆಲ್ರೆಡಿ ಎಲ್ಲ ರೆಡಿ ಆಗ್ತೈತೆ. ನಮ್ಮ ಗಣೇಶ ಅಲ್ಲಿದ್ದಾನೆ ನೋಡಿ, ಈ ಥರ ಇದೆ. ಸೊ ನೆಕ್ಸ್ಟ್ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. Until take care, bye. So ನಾನು ಮನೆಗೆ ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಹೊರಟಿದ್ದೀನಿ ನಮ್ಮ ಗಣೇಶನ ಕಡೆಗೆ. ಸೊ ಇದು ಇವತ್ತಿನ ನನ್ನ ಔಟ್ಫಿಟ್. ಸೊ ನೋಡಿ, ಸೊ ಇವಾಗ ಇನ್ನೇನು ಟೂ ಮಿನಿಟ್ಸ್ ರೀಚ್ ಆಗ್ತೀನಿ ದೇವಸ್ಥಾನಕ್ಕೆ. ಸಾರಿ, ಸೊ ಇನ್ನೇನು ಟೂ ಮಿನಿಟ್ಸ್ ರೀಚ್ ಆಗ್ತೀನಿ ಗಣೇಶನ ಹತ್ರ. ಸೊ ಅಲ್ಲಿ ಹೋದ್ಮೇಲೆ ಮಹಾ ಮಂಗಳಾರತಿ ಆಗುತ್ತೆ. ಅದಾದ್ಮೇಲೆ ಅನ್ನದಾನ, ಅನ್ನದಾನ ಆದಮೇಲೆ ರಂಗೋಲಿ ಕಾಂಪಿಟೇಷನ್ ಇರುತ್ತೆ. ಸೊ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ರಂಗೋಲಿ ಕಾಂಪಿಟೇಷನ್ನು, ಎಷ್ಟು ಎಂಜಾಯ್ ಮಾಡ್ತೀವಿ. ಆಮೇಲೆ ಏರಿಯಾ ಆಂಟಿದಿರು, ಅಂಕಲ್ದಿರು ಎಲ್ಲರೂ ಸೇರ್ತಾರೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ. ಸೊ ನೋಡೋಣ. ಸೊ ಗಾಯ್ಸ್, ಪ್ರಸಾದ ರೆಡಿ ಆಗಿದೆ. ಸೊ ಇಲ್ಲಿ ಕೇಸರಿ ಬಾತ್ ರೆಡಿ ಆಗಿದೆ. ಸೊ ಎಲ್ಲ ಹುಡುಗರಿಗೆಲ್ಲ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಹುಡುಗರು ಬಂದ ಮೇಲೆ ಅನೌನ್ಸ್ ಮಾಡಿ ಮಂಗಳಾರತಿ ಆದಮೇಲೆ ಪ್ರಸಾದ ಹಂಚೋದು. ದರ್ಶನ್, ರಂಗೋಲಿ ಕಾಂಪಿಟೇಷನ್ಗೆ ಪ್ರಿಪ್ರೇಷನ್ ನಡೀತಾ ಇದೆ ಆಲ್ರೆಡಿ. ಸೊ ಎಲ್ಲ ಗ್ರೌಂಡೆಲ್ಲ ವಾಟ್ರಿಂಗ್ ಮಾಡಿ ನೀಟಾಗಿ ರೆಡಿ ಮಾಡಿಕೊಡ್ತಾ ಇದ್ದೀವಿ ಪಾರ್ಟಿಸಿಪೆಂಟ್ಸ್ಗೆ. ಸೊ ಯಾವ ಥರ ರಂಗೋಲಿ ಬಿಡ್ತಾರೆ ನೋಡೋಣ, ಎಷ್ಟು ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿರುತ್ತೆ.
ನೋಡೋಣ. ನೋಡೋಣ. ಅವನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ, ಹೆಂಗ್ ಬಿಡ್ತಾನೆ ನೋಡೋಣ.
ಹಾಂ ನೋಡಿ, ನಮ್ಮ ಹುಡುಗ ರಿಚ್ ಆಗಿ ಇವತ್ತು ಸೈಕಾಗಿ ಬಂದಿದ್ದಾನೆ
ಒಂದು ಪಾಳ್ಯಗಾರರ ವಂಶ, ನಮ್ ಪರಂಪರೆನೆ ತಲೆ ಎತ್ಕೊಂಡು ಓಡಾಡೋ ಪರಂಪರೆ.
ಇದ್ದಾನೆ.
Yogi ಅವರು ಹುಡುಗಿ ಬೇರೆ ಬಂದು ರಂಗೋಲಿ ಬಿಡ್ತಾ ಇದ್ದಾರೆ.
ಹಾ, ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ, ಬೇಡ ಬೇಡ, ಇದು ಕಟ್ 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 ಕಟ್.
ಯಾಕೋ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೋಡಿ ಗಾಯ್ಸ್, ಹುಡುಗರೆಲ್ಲ ರಿಚ್ ಆಗಿ ರೆಡಿ ಆಗ್ಬಿಟ್ಟಿದ್ದಾರೆ. ನೋಡಿ, ಇವನು ಬೆಳಗ್ಗೆಯಿಂದ ಊಟ ಮಾಡೋ ಅಂತ ಹೇಳ್ತಾನೆ ಇದೀನಿ, ಏನೋ ತಿಂದಿರ, ಇವಾಗ ತಿಂತಾವನೆ.
ಆ ನೀನ್ ಏನಾದ್ರೂ ಬೈಕೋ, ನನ್ಗೆ ಏನು ಕೇಳಲ್ಲ.
ಬೆಳಗ್ಗೆಯಿಂದ ಹೇಳ್ತಾನೆ ಇದೀನಿ, ತಿಂದಿಲ್ಲ, ಇವಾಗ ತಿಂತಾವನೆ. ಹುಡುಗೊಬ್ರೆ ಕರೀತಾವ್ರೆ, ಅನೌನ್ಸ್ ಮಾಡ್ಬೇಕಂತೆ. ಹಾ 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 ಓಕೆ
ನಾಗರಬಾವಿ.
guys, rangoli competition start ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಏನು ಸಿಂಹನಾ? ಸಿಂಹ ಫೀಲು, ಸಿಂಹ ಫೀಲು ಗೈಸ್ ಇವ್ರಿಗೆ, ಇವ್ರಿಗೆಲ್ಲ ಇವನಿಗೊಂದು ಸಿಂಹ ಟು ಇವನು.
ಯೋಗಿ ಅಣ್ಣ ಬರೋಣ ಸಾಕು, ಎಷ್ಟು ಹಿಡಿತೀಯ ವಿಡಿಯೋಲಿ ವಿಡಿಯೋ.
ಸೊ ಗಾಯ್ಸ್, ಸೊ ಪಾರ್ಟಿಸಿಪೆಂಟ್ಸ್ಗೆ ನಾವೇ ಜಾಗ ಮಾಡ್ಕೊಡ್ತಾ ಇದೀವಿ ನೀಟಾಗಿ ಲೈನ್ ಎಲ್ಲ ಹಾಕೊಂಡು. ನೋಡ್ಕೊಂಡಿಲ್ಲ, ನೋಡ್ಕೊಂಡ್ ಮಾಡಂಗಿಲ್ಲ, ನೋಡ್ಕೊಂಡ್ ಮಾಡಂಗಿಲ್ಲ. ಇವನ್ ಮಾತ್ರ ಯಾವಾಗಲೂ ವಿಡಿಯೋದಲ್ಲಿ ಬರ್ತಾನೆ ಗೈಸ್. ನೋಡಿ
ಫೋನಿಗೆ ಎತ್ತಿದ ತಕ್ಷಣ ಹೊಡ್ಬಾನು.
ಗೈಸ್, ಆಂಟಿನೂ ಪಾರ್ಟಿಸಿಪೇಟ್ ಮಾಡ್ಬೇಕು, ಅಧ್ಯಕ್ಷರು ಅವ್ರ ಅಮ್ಮ ಪಾರ್ಟಿಸಿಪೇಟ್ ಮಾಡ್ಬೇಕು ರಂಗೋಲಿ ಕಾಂಪಿಟೇಷನ್ ಅಲ್ಲಿ, ಬಟ್ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ.
ಇವರೇ ಅಧ್ಯಕ್ಷರ ಅಧ್ಯಕ್ಷರು ಅವ್ರ ಅಮ್ಮ ಇವರೇ.
ಸುಮ್ನೆ ಆರಾಮಾಗಿ ರೆಸ್ಟ್ ತಗೋತಾ ಇದಾರೆ, ಆರಾಮಾಗಿ ಕುತ್ಕೊಂಡು.
ಅಷ್ಟೇ, ಜಸ್ಟ್ ವಾಚ್ ಅಂಡ್ ಚಿಲ್.
ಆ ಹಾ, ಏನದು? ಓ, ಇವ್ರು ಫೋಟೋ ಪೋಸು. ಓ ನೋಡಿ ಇಲ್ಲಿ ಫೋಟೋ ಪೋಸ್. ಓಕೆ, ಆಯ್ತು. ಶ್ರೀ ಸಿದ್ಧಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಈ ವರ್ಷದ ಹದಿನೈದನೇ ಗಣೇಶೋತ್ಸವ ವಾರ್ಷಿಕೋತ್ಸವಕ್ಕೆ ಇಂದು ಶನಿವಾರ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿದೆ. ದಯವಿಟ್ಟು ಸ್ಪರ್ಧಿಗಳು ಯಾರ್ಯಾರು ಅವರವರ ಹೆಸರನ್ನು ನೋಂದಣಿ ಮಾಡಿಕೊಂಡಿದ್ದೀರೋ ದಯಮಾಡಿ ಅವರೆಲ್ಲರೂ ಸ್ಟೇಜ್ ಹತ್ರ ಬರಬೇಕೆಂದು ಮನವಿ. ದಯಮಾಡಿ ಸ್ಟೇಜ್ ಹತ್ರ ಬಂದ್ರೆ ನಮಗೆ ಅನುಕೂಲ. Second participant, third participant, hi ನಮ್ಮ ಫೋರ್ತ್ ಪಾರ್ಟಿಸಿಪೆಂಟ್, ಹಾಯ್. ಸೊ ಇವರೆಲ್ಲ ಗೈಸ್ ಪಾರ್ಟಿಸಿಪೆಂಟ್. ಸೊ ಇವರು ಪಾರ್ಟಿಸಿಪೆಂಟ್ ಪಾರ್ಟಿಸಿಪೆಂಟ್ ನೋಡಿ.
ರಂಗೋಲಿ ಸ್ಪರ್ಧೆಗೆ ಒನ್ ಅವರ್ ಟೈಮ್ ಇರುತ್ತೆ.
ಹಾಯ್ ಅನ್ನಿ, ಹಾಯ್. ಸೊ ಅವರೆಲ್ಲ ಗೈಸ್ ಪಾರ್ಟಿಸಿಪೆಂಟ್ಸ್ ರೆಡಿ ಇದ್ದಾರೆ.
ನೀವು ಸ್ಟಾರ್ಟ್ ಮಾಡ್ಬೇಕಂದ್ರೆ ಟೈಮ್ ಎಷ್ಟಿದೆ ಅಂತ ನೋಡ್ಕೊತೀನಿ.
ಸೊ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಮಾಡೋದೆ.
ಒಂದ್ಸತಿ ನೋಡ್ಕೊಳ್ಳಿ. ಒಂದು ಅವರ್ ಆದ್ರೆ ಎಲ್ಲರೂ ಕ್ಲೋಸ್ ಮಾಡ್ಬೋದು.
ಸೊ ಸ್ಟಾರ್ಟ್ ಆದ್ಮೇಲೆ ನಿಮ್ಗೆ ಗೊತ್ತಾಗ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು.
ಯಾರಿಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ?
ಬಾಯ್. ರಂಗೋಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ಬಿಡ್ತಾ ಇದ್ದಾರೆ.
ಯಾರಿಗೆ ಪ್ರೈಸ್ ಕೊಟ್ಟರು ಕೊಡ್ಬೋದು ಅವರು.
ಸೊ ಗೈಸ್ ನೋಡೋಣ ಲಾಸ್ಟ್ ಅಲ್ಲಿ ಯಾರ್ಯಾರು ಯಾರ್ಯಾರು ಎಷ್ಟೆಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ರಂಗೋಲಿ ಚಿಕ್ಕ ರಂಗೋಲಿ ಬಿಡ್ತಾರೆ ಅಂತ ಅದ್ರ ಮೇಲೆ ಡಿಸೈಡ್ ಮಾಡೋಣ ಯಾರು ಗೆಲ್ತಾರೆ ಅಂತ. ಎಸ್ ಹೇಳೋ, ಯಾರು ಗೆಲ್ತಾರೆ, ಯಾರು ಹಿಂಗ್ ಬಿಡ್ಬೋದು ಅಂತ.
ಗೈಸ್, ನನ್ನ ಪ್ರಕಾರ ಇವರು ಆಗ ಆಲ್ರೆಡಿ ಫಾಸ್ಟ್ ಆಗಿ ಚುಕ್ಕಿ ಚುಕ್ಕಿ ಇಟ್ಕೊಂಡು ಇಟ್ಕೊಂಡು ಹೋಗ್ತವ್ರೆ. ಹೇಳಕ್ಕಾಗಲ್ಲ, ಅಲ್ಲೂ ಅವಳು ರೌಂಡ್ ಹಾಕಿದಾಳೆ, ನೋಡ್ಬೇಕು ಯಾರು ಚೆನ್ನಾಗಿ ಬಿಡ್ತಾರೆ ಅಂತ.
ಯಾರು ಚೆನ್ನಾಗಿ ಬಿಡ್ತಾರೆ, ಹಾ ಯಾರು ಚೆನ್ನಾಗಿ ಬಿಡ್ತಾರೆ ನೋಡ್ಬೇಕು ಗೈಸ್.
ಅವರಂತೂ ಬೇಜಾನ್ ಆಗ್ಲೇ ಬಿಟ್ಬಿಡವ್ರೆ.
ಅದಾದ್ಮೇಲೆ ಡಿಸೈಡ್ ಮಾಡೋಣ. ಎಸ್ ಆಂಟಿ, ನೀವು ಬಿಡ್ತಾ ಇಲ್ವಾ? ನೀವು ರಂಗೋಲಿ ಇಲ್ವಾ? ಯಾಕೆ? ಓ ಓಕೆ ಓಕೆ. ಯಾರಂಟಿ ಎಲ್ ಬಿಡ್ತಾವ್ರೆ?
ಹನ್ನೆರಡನೇ ನಂಬರ್ ಅದು. ಏನದು?
ಏನ್ ಅಂಕಲ್ ಇದು? ಪಟ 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 ಆಡೋ ಗಾಳಿ ಪಟ ನೋಡಪ್ಪ ಹಂಗೆ. ಹಾ, ಯಾರ್ದು? ನಂದ.
ಏಯ್ ಗಾಡಿಗೆ ಕೊಟ್ಬೇಡ್ರಿ ಅವನಿಗೆ. ಇವಾಗ ಹೋದ್ರೆ ಎರಡು ಅವರ್ ಮೂರ್ ಅವರ್ ಬಿಟ್ಕೊ ಬರ್ತಾನ ಅವನು.
ಗೈಸ್ ಟ್ವೆಂಟಿ ಮಿನಿಟ್ಸ್ ಕಂಪ್ಲೀಟ್ ಆಗಿದೆ. ಸೊ ಟ್ವೆಂಟಿ ಮಿನಿಟ್ಸ್ಗೆ ಈ ಥರ ಬರ್ತಾ ಇದೆ ಔಟ್ಪುಟ್ಟು. ಸೊ ನೋಡಿ, ಒಬ್ಬೊಬ್ಬರು ಒಂದೊಂದು ರಂಗೋಲಿಗಳು ಬಿಟ್ಟು ಕಲರ್ ಕಲರ್ಫುಲ್ ರಂಗೋಲೀಸ್ ಮಾಡ್ತಾ ಇದ್ದಾರೆ. ಸೊ ಫುಲ್ ಎಲ್ಲ ಕಲರ್ ಕಲರ್ ರಂಗೋಲೀಸೆ ನೋಡಿ. ಇದೊಂದಿದೆ ಅಲ್ಲಿ ಅಲ್ಲಿ ಅಲ್ಲಿ, ಇನ್ನು ಅಲ್ಲೊಂದು ಚೆನ್ನಾಗಿದೆ, ತೋರಿಸ್ತೀನಿ ಒಂದು ನಿಮಿಷ.
ಹಾಂ ನೋಡಿ, ಇಲ್ಲೊಂದಿದೆ. ಸೊ ಇದೊಂದು ಕಲರ್ಫುಲ್ ರಂಗೋಲಿ. ಸೊ ಇದನ್ನು ಏನೋ ಸ್ಮೋಕಿಂಗ್ ಮಾಡಿಬಿಟ್ಟಿದ್ದಾರೆ ನೋಡಿ ಗೈಸ್, ಸಿಗರೇಟ್ ಥರ ಮಾಡಿ. So smoking is injurious to health ಅಂತ ಮಾಡಿದ್ದಾರೆ. ಅದೆಲ್ಲ ಕನ್ಸಿಡರ್, ಅದು ಕನ್ಸಿಡರ್ಡ್ ಇಲ್ಲ, ಅದು ಕನ್ಸಿಡರ್ ಮಾಡಲ್ಲ. ಸೊ ಇದೊಂದು ರಂಗೋಲಿ ಇಲ್ಲಿ. ಸೊ ಈ ಥರ ಇದೆ. So twenty minutes time complete ಆಗಿದೆ ಆಲ್ರೆಡಿ. ಸೊ ಟ್ವೆಂಟಿ ಮಿನಿಟ್ಸಿಗೆ ಈ ಥರ ಬಂದಿದೆ ಔಟ್ಪುಟ್ಟು. ಸೊ ಇನ್ನು ಟ್ವೆಂಟಿ ಮಿನಿಟ್ಸ್ ರಿಮೈನಿಂಗ್ ಇದೆ. ಸೊ ಆ ಟ್ವೆಂಟಿ ಮಿನಿಟ್ಸ್ ಟೋಟಲ್ ಕಂಪ್ಲೀಟ್ ಆಗೋದ್ರೆ ಸೊ ಫೈನಲ್ ಔಟ್ಪುಟ್ ತೋರಿಸ್ತೀನಿ ನಿಮಗೆಲ್ಲ. ನೋಡಿ, ಎಲ್ಲ ಕಾಯ್ಕೊಂಡು ಕೂತಿದ್ದಾರೆ, ಯಾರು ಗೆಲ್ತಾರೆ ಏನು ನೋಡಿ, ಎಲ್ಲ ಕಾಯ್ತಾ ಇದ್ದಾರೆ ನಮ್ಮ ಗಣಪ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಯ್ಯೋ ಅಲ್ಲೋಡು
ಇನ್ನು ಮೂವತ್ತು ನಿಮಿಷ ಮಾತ್ರ ಇರೋದು. ಅಷ್ಟರೊಳಗಡೆ
ಗಾಯ್ಸ್, ಗೇಮ್ ಕಂಪ್ಲೀಟ್ ಆಗಿದೆ. ಗಾಯ್ಸ್, ಗೇಮ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ತೋರಿಸ್ತಾ ಇರೋದು ನಿಮಗೆ ಫೈನಲ್ ಔಟ್ಪುಟ್ಟು. ಸೊ ನೋಡಿ, ಇದು one two three four five six C ಇದು ತ್ರೀ ಡಿ ಅಂತ, three D Lakshmi, three D rangoli. ಇಲ್ಲಿ ಇದೊಂದು, ಇಲ್ಲಿ ಹೀಗೆ.
ಚರಣ್ ಚರಣ್ ಎಲ್ಲೇ ಇದ್ರು ವೇದಿಕೆ ಮೇಲೆ ಬರಬೇಕು.
ಸೊ ಅಷ್ಟೇ ಗಾಯ್ಸ್. ಸೊ ಇಷ್ಟು ಟೋಟಲ್ ರಂಗೋಲಿ ಬಿಟ್ಟಿದ್ದಾರೆ. ಸೊ ಫೈನಲ್ ಆಗಿ ಕಂಪ್ಲೀಟ್ ಆಗಿದೆ.
ಚರಣ್ ಚರಣ್
ಟೋಟಲ್ ನಾವು ಒನ್ ಅವರ್ ಟೈಮ್ ಕೊಟ್ವಿ.
ಮನೆಗೆ ಹೋದ? ಲಿಸ್ಟ್ ಎಲ್ಲ ಅವನ ಹತ್ರನೇ ಐತಲ್ಲ.
So almost fifty fifty five ಮಿನಿಟ್ಸಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇವಾಗ ಟೈಮ್ ತೊಗೊಂಡು ನಾವು ಡಿಸೈಡ್ ಮಾಡ್ತೀವಿ ಯಾರಿಗೆ ಫಸ್ಟ್ ಪ್ರೈಸ್, second place ಅವ್ರ ಥರ್ಡ್ ಪ್ಲೇಸ್ ಅಂತ.
ದೊಡ್ಡ ಚರಣ್.
ಸೊ ಅದಾದಮೇಲೆ ನಿಮಗೆ ವಿನ್ನರ್ ಅನೌನ್ಸ್ ಮಾಡಿದಾಗ ತೋರಿಸ್ತೀನಿ. Wait and watch. ಯಾವುದು ಫಸ್ಟು, ಯಾವುದು ಸೆಕೆಂಡು, ಯಾವುದು ಥರ್ಡು ಅಂತ ಕನ್ಸಿಡರ್ ಮಾಡೋಕ್ಕೆ ಫುಲ್ ಡಿಸ್ಕಷನ್ನು ನೋಡಿ, ಎಲ್ಲ ಮಾತಾಡ್ಕೊತಾವ್ರೆ. ಡಿಸ್ಕಷನ್ ಮಾಡಿ ಫೈನಲ್ ಆಗಿ ಅನೌನ್ಸ್ ಮಾಡ್ತೀವಿ.
ਸ਼ਗਨਾਂ ਦੀ ਰਾਤ।
ಗಾಯ್ಸ್, ಯಾರಿಗೋ ದೇವ್ರು ಬಂದ್ಬಿಟ್ಟಿದೆ ಇಲ್ಲಿ, ಆ ಥರ ಮಾಡ್ತಾವ್ರೆ, ಏನು ಅಂತ ಗೊತ್ತಿಲ್ಲ. ನಾವು ಸುಮ್ಮನೆ ಟ್ರಯಲ್ ನಾವು ಸುಮ್ಮನೆ ಟ್ರಯಲ್ ಟ್ರಯಲ್ ನೋಡೋಣ ಅಂದ್ಬಿಟ್ಟು ಟಪ್ಟೆನ ಒಂದು ಫೈವ್ ಮಿನಿಟ್ಸ್ ಹೊಡೀರಿ ಅಂತ ಹೊಡೆದಿದ್ದಷ್ಟೇ. ಸೊ ಅಷ್ಟಕ್ಕೇನೆ ಇಲ್ಲಿ ಯಾರಿಗೋ ದೇವ್ರು ಬರೋ ಥರ ಆಗ್ಬಿಟ್ಟಿದೆ ನೋಡಿ. ಒಂದ್ ಟಪ್ಟೆ ಹೊಡಿತಾ ಇದಾರೆ. So trial trial so guys,
ಏ ಫೋಟೋ ಕ್ಲಿಕ್ ಮಾಡ್ರೋ.
so three D three D paint ಮಾಡಿದ್ದಾರೆ ನೋಡಿ, ತ್ರೀ ಡಿ ಪೇಂಟು. ಸೊ ಅದಕ್ಕೆ ಅವ್ರಿಗೆ ಫೋರ್ತ್ ಪ್ರೈಸ್.
Fourth place. So next third place ನ ಅನೌನ್ಸ್ ಮಾಡೋ ಟೈಮ್. ಸೊ ಇವರು ಮೂರನೇ ಬಹುಮಾನ ತಗೊಂಡಿದ್ದಾರೆ. So third third prize so third prize goes to Dhanalakshmi aunty. ಅಭಿನಂದನೆಗಳು, ಅಭಿನಂದನೆಗಳು. ಎರಡನೇ ಬಹುಮಾನ ಇಬ್ರಿಗಿದೆ.
ಯಾರಿಗೆ?
ನೀವ್ ಹೇಳ್ಬೇಕು ಯಾರಿಗೆ ಅಂತ.
ಮೋರ್ನಿ ನವೀನ್ ಇರ್ಬೇಕು.
ನವೀನ್ ಹಂಗಿಲ್ಲ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸೊ ಇವಾಗ ಅನೌನ್ಸ್ ಮಾಡೋ ಟೈಮ್. ಮೊದಲನೇ ಎರಡನೇ ಬಹುಮಾನ ಹೋಗ್ತಾ ಇರೋದು
ಹಾ, ಹೋಗ್ತಾ ಇರೋದು ಹೋಗ್ತಾ ಇರೋದು
ಲತಾ ಅವರಿಗೆ. ಆಂಟಿಗೆ ಅವಲೇ ದೇವ್ರು ಬಂದಿತ್ತು, ಇವಾಗ ಒಳ್ಳೇದ್ ಮಾಡ್ತಾರೆ. ಬರ್ಲಿ ಬರ್ಲಿ ಬರ್ಲಿ.
ಏ ತಮಿಳ್ ಜೈ ಪೋಡ್ರ.
ಮಗಳು ಎನಿ ಗೆಸಸ್? ಪಕ್ಕನಾ? ಆ ಎರಡನೇ ಪ್ರಶಸ್ತಿ ಹೋಗ್ತಾ ಇರೋದು ಯಾರಿಗೆ? ಸವಿತಾ ಆಂಟಿಗೆ. ಬರ್ಲೆ ಬರ್ಲೆ, ಚಪ್ಪಾಳೆ, ಜೋರಾದ ಚಪ್ಪಾಳೆ ಸವಿತಾ ಆಂಟಿಗೆ. ಅಭಿನಂದನೆಗಳು, ಅಭಿನಂದನೆಗಳು. ಮುಂದಿನ ಪ್ರಶಸ್ತಿ ಯಾರಿಗೆ? ಮೊದಲನೇ ಸ್ಥಾನ, ಮೊದಲನೇ ಸ್ಥಾನ ಯಾರಿಗೆ? ವನಿಷಾ. ಯಾರದು ವನಿಷಾ? ಕೈ ಎತ್ತಿ. ಅವ್ರು ಪಾರ್ಟಿಸಿಪೇಟೇ ಮಾಡಿಲ್ಲ, ಕೊಟ್ಟ ಕೊಡಕ್ಕಾಗತ್ತಾ? ಮಾಡಿದ್ರಾ? ಓಕೆ, ನೋಡಿಲ್ಲ ನೋಡಿಲ್ಲ, ಸಾರಿ, ನಾನು ಮರ್ತ್ಬಿಟ್ಟಿದ್ದೀನಿ. ಸೊ ಮೊದಲನೇ ಸ್ಥಾನ, ಮೊದಲನೇ ಸ್ಥಾನ ಪ್ರಕೃತಿ ಆಂಟಿ. ಅವ್ರ ಹ್ಯಾಪಿನೆಸ್ ನೋಡಿ ಫುಲ್ ಖುಷಿ ಆಗೋದ್ರ ಆಂಟಿ.
ನೀನು ಮೇಡಮ್ ಅನ್ನು. Call me madam, call me.
Sorry sorry aunty ಅನ್ನಲ್ಲ, ಅಕ್ಕ ಅಂತೀರಿ.
ಹತ್ತಿ ಹತ್ತಿ ಮೇಲೆತ್ತಿ ಮೇಲೆತ್ತಿ ಮೇಲೆತ್ತಿ
ಮೇಲತ್ತಿ ಅಕ್ಕ. ಸೊ ಮೊದಲನೇ ಸ್ಥಾನ ಪ್ರಕೃತಿ ಅಕ್ಕಗೆ. ಸೊ ನೋಡಿ, ಅವ್ರ ಪ್ರೇ ಅವ್ರದ್ದು ರಂಗೋಲಿ ಈ ತರ ಇದೆ. ಸೊ ಇದು ಆ, ಸವಿತಾ ಆಂಟಿ ಬಿಟ್ಟಿರೋದು ಮತ್ತೆ ಅವ್ರು ಬಿಟ್ಟಿರೋದು ಎರಡು ಕಂಪೇರ್ ಮಾಡಿದ್ವಿ. ಸೊ ಅದರಲ್ಲಿ ನಮ್ಗೆ ಅದು ಬೆಸ್ಟ್ ಅಂತ ಅನಿಸ್ತು. So first prize goes to Prakruthi ಅಕ್ಕ.
ಎಲ್ಲಿ ನಿಮ್ ಕಡೆ ಐತಲ್ಲ.
ಕೊಡ್ತೀವಿ ಕೊಡ್ತೀವಿ. ಕಂಗ್ರಾಟ್ಸ್.
ಗಾಯ್ಸ್, ಫೈನಲಿ ಗಣೇಶನ ಟ್ರಕ್ಕಿಗೆ ಹಾಕಿದ್ದೀವಿ. ಸೊ ಇನ್ನು ನಮ್ಮ ಗಣೇಶ ಖಾಲಿ. So is going and will wait until next year for the next season. ನೋಡಿ ಗೈಸ್, we miss you ಗಣಿ, ನಮ್ಮ ಗೌರಮ್ಮ.
Guys, guys, two forty shot. So let's begin the blast. Two forty shots guys. ಅದು ಹೋಗ್ತಾನೆ ಇರುತ್ತೆ, ಟಪ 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 ಟಪ. ನಿಜ ನಾನು ಹೇಳೋದಲ್ಲ, ಅವತ್ತು ಗಣೇಶ ಹೆವಿ ಬಾರ ಅಂತ ಟ್ರ್ಯಾಕ್ಟ್ರಿಗೆ ಹಾಕಿದೀವಿ. ಟ್ರ್ಯಾಕ್ಟ್ರಿಗೆ ನೀಟಾಗಿ ಬೀಳ್ತು. We miss him guys, we miss him until next year. Jai Ganesha.
ಅಲ್ಸೂರ್ ಮಚ್ಚ. ಹಾ ನಡಿ ನಡಿ ಅಣ್ಣ. ಗಾಡೀಲಿ ಎಳ್ಕೊಂಡು ಹೋಗ್ಬಿಟ್ಟ. ಬಟ್ ನೀವು ಮತ್ತೆ ಆ ಥರ ಮಿಸ್ಟೇಕ್ ಮಾಡಬೇಡಿ. ಯಾರು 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 ಆ ಥರ ಮಾಡಬಾರ್ದು. ಗಣೇಶ ಗಣೇಶ ಹೋಯ್ತಾವನಪ್ಪ, ಹೋಯ್ತಾವನೆ, ಹೋಯ್ತಾವನಪ್ಪ, ಹೋಯ್ತಾವನೆ, ಬರ್ತಾನೆ, ಮುಂದಿನ ವರ್ಷ ಬರ್ತಾನೆ. ಗಾಯ್ಸ್, ನಾವು ಗಣೇಶನ ಅಲ್ಸೂರ್ ಲೇಕ್ ಅಲ್ಲಿ ಬಿಡೋಣ ಅಂತ ಪ್ಲಾನ್ ಮಾಡಿ ಅಲ್ಸೂರ್ಗೆ ಹೋಗ್ತಾ ಇದೀವಿ, ಅಲ್ಸೂರ್ ಲೇಕ್ಗೆ. ಸೊ ಆನ್ the way ಇವಾಗ ರಿಚ್ಮಂಡ್ ರಿಚ್ಮಂಡ್ ಸರ್ಕಲ್ ದಾಟಿ ಹೋಗ್ತಾ ಇದೀವಿ. ಹಾ, ಯಾಕೋ?
ಅಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್ನ್ ಹೆಂಗ್.
ಒಟ್ನಲ್ಲಿ ಅಲ್ಸೂರ್ ಲೇಕ್ ತೆಗ್ದಿರುತ್ತಲ್ವ ನಮಗ್ ಗೊತ್ತಿಲ್ಲ. ನೋಡೋದು ಅಲ್ಸೂರ್ ಲೇಕ್ ಅಲ್ಲಿ ಇಲ್ಲ ಅಂದ್ರೆ ಸೀದಾ ಹೋಗೋದು.
ಇಲ್ಲ ಇಲ್ಲ ಇಲ್ಲ, ನಮ್ಮ ಪ್ರಕಾರ ಅಲ್ಸೂರ್ ಲೇಕ್ ಇರುತ್ತೆ. ಯಾಕಂದ್ರೆ ಎಲ್ಲಾ ಗಣೇಶ, ದೊಡ್ಡ ದೊಡ್ಡ ಗಣೇಶ ಎಲ್ಲ ಅಲ್ಲೇ ಬಿಡೋದು. ಸೊ ಪಕ್ಕ ಅಲ್ಲಿ ಓಪನ್ ಇರುತ್ತೆ, ನಾವು ಅಲ್ಲೇ ಹೋಗೋಣ ಬನ್ನಿ. ಆನ್ the way ಇದೀವಿ, ರಿಚ್ಮಂಡ್ ದಾಟಿ ಮುಂದೆ ಬಂದ್ಬಿಟ್ಟಿದೀವಿ. ಬನ್ನಿ ಹೋಗೋಣ.
ಗಣೇಶ ಓ ರಾಜು ಕೇಳು. ಅಭಿ, ಓಯ್ ಅಭಿ, ಓಯ್.
ಗಣೇಶ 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 ಗಣೇಶ.
ಗಾಯ್ಸ್, ಫೈನಲಿ ಅಲ್ಸೂರ್ ಲೇಕಿಗೆ ರೀಚ್ ಆಗಿದ್ದೀವಿ. ಸೊ ಆಯಿತು, ಇನ್ನೇನು ನೀರಿಗೆ ಬಿಡೋದಷ್ಟೇ ನಮ್ಮ ಗಣಪನ್ನ. ನೋಡಿ, ಬೇರೆ ಬೇರೆ ಎಲ್ಲ ಗಣೇಶ ಹೆಂಗೆ ಹೆಂಗೆ ಬಂದಿದೆ, ಬೇರೆ ಬೇರೆ ಏರಿಯಾದಿಂದ ಎಲ್ಲ ಬರುತ್ತೆ ಗಾಯ್ಸ್. ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಸೊ ಇನ್ನೇನು ಕ್ರೈನ್ ತೊಗೊಂಡೋಗಿ ಕ್ರೈನಲ್ಲಿ ತೊಗೊಂಡೋಗ್ಬಿಟ್ಟು ಗಣೇಶನ್ ಬಿಡೋದಷ್ಟೇ ಗಾಯ್ಸ್.
ವಿಸರ್ಜನೆ ಬಂದಿರತಕ್ಕಂತ ಎಲ್ಲಾ ಭಕ್ತಾದಿಗಳು ಮತ್ತು ಸಾರ್ವಜನಿಕರಲ್ಲಿ ಮನವಿ ಏನಂದ್ರೆ, ಚಿಕ್ಕ ಚಿಕ್ಕ ಗಣಪತಿ ಇರೋರು ಬೇಗನೆ ಗಾಡಿಯಿಂದ ಕೆಳಗಡೆ ಇಳಿದು ಮುಂದೆ ಬರಬೇಕು.
ಬಿತ್ತಾ ಆಯ್ತಾ ಗಾಯ್ಸ್? ನೋಡಿ, ಅಲ್ಲಿದೆ ನಮ್ಮ ಹಿಂದೆ ನಮ್ಮ ಗಣೇಶ ಅಲ್ಲಿದೆ.
ದೊಡ್ಡ ಗಣಪತಿ ಇರೋರು ಸಾಲಾಗಿ ಬಂದು ತಮ್ಮ ಗಣಪತಿನ ವಿಸರ್ಜನೆ ಮಾಡತಕ್ಕದ್ದು. ತುಂಬಾ ಜನ ನೋಡಿ ಗಾಡಿ ಹೋಗೋಕೆ ಒಳಗಡೆ ಗೇಟ್ ಮುಂದ್ಗಡೆ ಹಾಕೊಂಡಿರೋ ಟ್ರ್ಯಾಕ್ಟರ್ ಅವರು. ಬೇಗನೆ ಇಳಿಸ್ರಪ್ಪ ಟ್ರ್ಯಾಕ್ಟರ್, ಬೇಗನೆ ಇಳಿಸಿ. ಡ್ರೈವರ್ ಯಾರು ಗಾಡಿಯಿಂದ ಕೆಳಗೆ ಇಳಿಬಾರ್ದು.
ಗಾಯ್ಸ್, ಇಲ್ಲಿ ನೋಡಿ, ಈ ಸಲ ಕಪ್ ನಮ್ದೇ ಅಂತ ಕಪ್ ಹೊಡೆದಿರೋ ನಮ್ಮ ಆರ್ ಸಿ ಬಿ ಗಣೇಶನೇ ಮಾಡಿದ್ದಾರೆ. ನಮ್ಮ R C B Ganesha, R C B.
Hello guys, so ನಾವು ಮಾಡಿರೋ ವೀಡಿಯೋಸು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ತುಂಬ ವೀಡಿಯೋಸ್ ಇತ್ತು. ಸೊ ಹಾಗಾಗಿ ನಾವು part one, part two, part three ಅಂತ ಮೂರು ವ್ಲಾಗ್ಸ್ನ ಬಿಟ್ಟಿದ್ದೀವಿ ಈಗ ನಮ್ಮ ಗಣೇಶ ಅದು. ಸೊ ಇವಾಗ ನೀವು ಫೈನಲ್ ಒನ್ ನೋಡಿರೋದು. ಸೊ ನಮಗೆ ಖುಷಿಯಾಗಿದೆ. ಇದೇ ಥರ ಮುಂದೆನೂ ವೀಡಿಯೋಸ್ ಬರ್ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಪಾರ್ಟ್ ತ್ರೀ ವೀಡಿಯೋಸ್ನ ನೀವು ನೋಡಿ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much and we love you.